ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ V D three five news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಶರಣತತ್ವ ಪ್ರಸಾರ ಮತ್ತು ಗ್ರಾಣ ಗ್ರಾಮೀಣ ಅಭಿವೃದ್ಧಿ ಸೇವಾ ಸಂಸ್ಥೆ ಬೀದರ್, I C T C ಕೇಂದ್ರ ಗುರುನಾನಕ್ ಆಸ್ಪತ್ರೆ ಬೀದರ್, ಜಿಲ್ಲಾ ಕಾರ್ಮಿಕ ಇಲಾಖೆಯ ಸಂಚಾರಿ ಆರೋಗ್ಯ ಘಟಕ ಎಂ ಎಂ ಯು ಮೂವತ್ತೆರಡು ಬೀದರ್ ಸಮಗ್ರ ಆರೋಗ್ಯ ತಪಾಸಣೆ ಶಿಬಿರ ಇಂದು ಬೀದರ್ ನಗರದ ಗಾಂಧಿಗಂಜ್ನಲ್ಲಿ ನಡೆಯಿತು. ಈ ಅವಕಾಶವನ್ನು ಸಾಕಷ್ಟು ಬಡ ಜನರು, ಕಾರ್ಮಿಕರು ಇದರ ಲಾಭವನ್ನು ತೆಗೆದುಕೊಂಡಿರುತ್ತಾರೆ.
ರಾತ್ರಿ ರಾತ್ರಿ ತಗೋರಿ. ರಾತ್ರಿ ಊಟ ಮಾಡಿ ಒಂದ್ ತಗೋಬೇಕು. ನಾಲ್ಕು ದಿನ ತಗೋರಿ. ನಾಲ್ಕು ದಿನ ತಗೋರಿ. ಕೊಬ್ಬರಿ ಎಣ್ಣೆ ಹಚ್ಕೋಬೇಕು ಪೈಲಕ ಇನ್ಸರಿ ಕಡ್ ಕಡ್ಲೆ ಹಿಟ್ಟು ಮೈ ತೊಳ್ಕೊಬೇಕು.
ಬೆನ್ನು.
ಕ್ಯಾರಿ
ಅನ್ನ ಸರಿಯಾಗಿ ಹೋಗೋದು ನೋಡಿ.
ಹಾಂ, ಅನ್ನ ಹೋಗಲ್ದಾ? ಇದು ಒಂಬತ್ತಕ್ಕಿಂತ ಪೈಲೆ ತಗೋರಿ, ಇದು ಊಟ ಮಾಡಿ ತಗೋರಿ. ಶಂಪುರ್ಕರ್, ನಾನು ಸಂಚಾರಿ ಮೊಬೈಲ್ ಯೂನಿಟ್ನಲ್ಲಿ ವೈದ್ಯಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ. ಈ ಸಂಚಾರಿ ಘಟಕದಲ್ಲಿ ಒಬ್ಬರು technician, pharmacist, A N M, G N M ಮತ್ತು ಡ್ರೈವರ್, ಇದು ಆರು ಜನ ಕೂಡಿ ಒಂದು ಯೂನಿಟ್ ಇದೆ. ಈ ಯೂನಿಟು ಪ್ರತಿಯೊಂದು ದಿವಸ ಒಂದೊಂದು ಊರಿಗೆ ಹೋಗಿ ಅಲ್ಲಿ ಕಾರ್ಮಿಕರಿಗೆ ನಾವು ಉಚಿತವಾಗಿ ತಪಾಸಣೆ ಹಾಗೂ ಚಿಕಿತ್ಸೆ ನೀಡ್ತಾ ಇದ್ದೇವೆ. ನಾವೆಲ್ಲ ಥರದ ರಕ್ತ ತಪಾಸಣೆಗಳು ಮಾಡ್ತೀವಿ. ಶುಗರ್, ಬಿ ಪಿ ಮತ್ತು cholesterol, H B one C ಎಲ್ಲ ಟೆಸ್ಟ್ಗಳು ಮಾಡ್ತೀವಿ. ಇಲ್ಲಿ ಇದು ಇದರಲ್ಲಿ ಬಹಳಷ್ಟು ಕಾರ್ಮಿಕರು, ದಿನಾಲು ಸುಮಾರು ಐವತ್ತರಿಂದ ಅರವತ್ತು ಕಾರ್ಮಿಕರಿಗೆ ನಾವು ನೋಡಿ ತಪಾಸಣೆ ಮಾಡಿ ಅವ್ರ ಸವ್ ಅವರಿಗೆ ಅವರ ಮೇಲೆ ಅವಲಂಬಿತರಿಗೂ ಕೂಡ ಮಾಡ್ತೀವಿ, ಡಿಪೆಂಡೆಂಟ್ಸ್ಗಳಿಗೆ ಮಾಡ್ತೀವಿ. ಅವರಿಗೆಲ್ಲ ಚಿಕಿತ್ಸೆ ಕೊಟ್ಟು ಅವರಿಗೆಲ್ಲ ನಾವು ಒಳ್ಳೆಯ ಒಂದು ಇದು ಮಾಡಲಿಕ್ಕೆ ಸರ್ಕಾರ ಏನಾದ್ರು ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಬೀದರ್ನಲ್ಲಿ ಮೂರು ವಾಹನಗಳು ಕೊಟ್ಟಿದ್ದಾರೆ. ಒಂದು ವಾಹನ ಬೀದರ್ ಮತ್ತು ಔರಾ ತಾಲೂಕು ಎರಡು ಕವರ್ ಮಾಡುತ್ತೆ. ಇನ್ನೊಂದು ವಾಹನ ಹುಮ್ನಾಬಾದ್ ಮತ್ತು ಬಸವ ಕಲ್ಯಾಣ್ ಮತ್ತು ಚಿಟಗುಪ್ಪ ತಾಲೂಕು ಕವರ್ ಮಾಡುತ್ತೆ. ಇನ್ನೂ ಒಂದು ಭಾಲ್ಕಿ, ಹುಲ್ಸೂರು, ಕಮಲ್ನಗರ ತಾಲೂಕು ಕವರ್ ಮಾಡುತ್ತೆ. ಈ ರೀತಿಯಾಗಿ ಇಡೀ ಜಿಲ್ಲೆಯನ್ನು ನಾವು ಕವರ್ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಇಲ್ಲಿ ತಾವು ಈ ಸಂಚಾರಿ ವಾಹನದಲ್ಲಿ ಯಾವ್ಯಾವ ಥರದ ರೋಗಿಗಳನ್ನು ತಾವು ತಪಾಸಣೆ ಮಾಡ್ತೀರಾ ಸರ್?
ಎಲ್ಲ ರೋಗಗಳು, ಶುಗರ್ ಶುಗರ್ ಆಗಲಿ, ಡಯಾಬಿಟಿಸ್ ಇದು ಬಿ ಪಿ ಆಗಲಿ ಮತ್ತು ಮೊಳಕಾಲು ನೋವು, ತಲೆನೋವು, ಜ್ವರ, ಎಲ್ಲ ಸರ್ವಸಾಧಾರಣ ಬರ್ತಕ್ಕಂಥ ಕಾಯಿಲೆಗಳಿಂದ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ನಮ್ಮಲ್ಲಿ ಆಗ್ಲಿದ್ದರೆ ಟೆಸ್ಟಲ್ಲಿ ಏನಾದರೂ ಬಂದರೆ ಅವರು ಅವರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ ರೆಫರ್ ಮಾಡ್ತೇವೆ. ಈವನ್ ಕಣ್ಣಿನ ಪೊರೆ ಇದ್ದವರಿಗೆ ನಾವು ರೆಫರ್ ಮಾಡಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಉಚಿತವಾಗಿ ಅವರಿಗೆ ಸರ್ಜರಿ ಮಾಡಿಸ್ತಾ ಇದ್ದೇವೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಏನು ಹೃದಯಾಘಾತ ಜಾಸ್ತಿ ಸಮಸ್ಯೆ ಆಗ್ತಾ ಇದೆ, ತಮ್ಮ ಹತ್ರ ಯಾವ್ಯಾವ ಇನ್ಸ್ಟ್ರೂಮೆಂಟ್ಸ್ ಈ ಸಂಚಾರಿ ವಾಹನದಲ್ಲಿ ಇರುತ್ತೆ ಸರ್ ಅವೈಲೇಬಲ್?
ಹಾಂ, ಇಲ್ಲಿ ಇ ಸಿ ಜಿ ಇದೆ ನಮ್ಮ ಹತ್ರ. ಇ ಸಿ ಜಿ ಮಾಡಿ ನಾವು ನೋಡ್ತೀವಿ. ಒಂದು ಅವರಿಗೆ ಹಾರ್ಟ್ ಅಟ್ಯಾಕ್ ಏನಾದರೂ ಸಿಂಪ್ಟಮ್ಸ್ ಬಂದಲ್ಲಿ ನಮ್ಮಲ್ಲಿ ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದೆ, ಆಕ್ಸಿಜನ್ ಕೂಡ ಹಚ್ತೀವಿ ಅವರಿಗೆ. ಹಚ್ಚಿ ಅವರಿಗೆ ಮುಂದಿನ ಇದಕ್ಕೆ ಅನ್ನೋದು ನಾವು ಆ್ಯಕ್ಚುಲಿ ನಮ್ಮ ಸೀರಿಯಸ್ ಇದ್ರೆ ನಾವು ವಾಹನದಲ್ಲೇ ಕರ್ಕೊಂಡು ಹೋಗ್ತೀವಿ ಅವರಿಗೆ, ಇಲ್ಲಾಂದರೆ ಆ್ಯಂಬುಲೆನ್ಸ್ ಕರೆದು ಆ್ಯಂಬುಲೆನ್ಸ್ ಶಿಫ್ಟ್ ಮಾಡ್ತೀವಿ.
ಒಂದು ವೇಳೆ ಎಮ್ ಐ ಪೇಷಂಟ್ ಇತ್ತಂದ್ರೆ ಅದಕ್ಕೆ ಲೋಡಿಂಗ್ ಡೋಸ್ ಇಲ್ಲೇ ಕೊಡ್ಬೋದಾ ಸರ್ ತಾವು?
ಇವು ಕಂಡು ಬಂದಲ್ಲಿ, ಎದೆ ನೋವು ಇದ್ದಲ್ಲಿ ಅವರಿಗೆ ನಾವು ಇ ಸಿ ಜಿ ಮಾಡ್ತೀವಿ. ಇ ಸಿ ಜಿನಲ್ಲಿ ನಮಗೆ ಏನಾದರೂ ಡಿಫೆಕ್ಟ್ ಕಂಡು ಬಂದಲ್ಲಿ ಅವರಿಗೆ ಎಮ್ ಐ ಥರ ಇದ್ದರೆ ಅವರಿಗೆ ನಾವು ನಿಯರೆಸ್ಟ್ ಪಿ ಎಚ್ ಸಿಗೆ ಅವ್ರಿಗೆ ರೆಫರ್ ಮಾಡಿ ಅವರಿಗೆ ಮುಂದಿನ ಚಿಕಿತ್ಸೆಗಾಗಿ ನಾವು ಮುಂದೆ.
ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಜ- ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಶರಣತತ್ವ ಹಾಗೂ ಶರಣತತ್ವ ಪ್ರಸಾರ ಸಮಿತಿ ಹಾಗೂ ಆ, ಲಾಲ್ ಬಹದ್ದೂರ್ ಶಿಕ್ಷಣ ಸಂಸ್ಥೆ ಹಾಗೂ ಪ್ರವರ್ಧ ಸಂಸ್ಥೆ, ಈ ಎಲ್ಲ ಜಂಟಿ ಸಂಸ್ಥೆಗಳ ವತಿಯಿಂದ ಇಂದು ಬೀದರ್ ನಗರದ ಗಾಂಧಿಗಂಜ್ನಲ್ಲಿ ಎಲ್ಲರಿಗೂ ಆರೋಗ್ಯ, ಎಲ್ಲೆಡೆಯೂ ಆರೋಗ್ಯ ಎನ್ನುವ ನಿಟ್ಟಿನಲ್ಲಿ ಇವತ್ತು ನಾವು ಈ ಒಂದು ಗಾಂಧಿಗಂಜ್ನಲ್ಲಿ ಒಂದು ರ- ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರದಲ್ಲಿ ಆ, ಬರುವಂಥ ಎಲ್ಲ ಜನರಿಗೆ ಎಚ್ ಐ ವಿ ಪರೀಕ್ಷೆ ಮಾಡಬೇಕು ಮತ್ತು ಎಚ್ ಐ ವಿ ಜಾಗೃತಿ ಮೂಡಿಸುವ ಮುಖ್ಯ ಉದ್ದೇಶ ಇದೆ. ಇದರ ಜೊತೆಗೆ ಆ, ಬಂದಂಥ ರೋಗಿಗಳಿಗೆ ಏನಪ್ಪ ಅಂತಂದ್ರೆ, ಬಂದಂಥ ಕ್ಲೈಂಟ್ಗಳಿಗೆ ನಾವು ಇಲ್ಲಿ ಮಧುಮೇಹ ಪರೀಕ್ಷೆ, ರಕ್ತದೊತ್ತಡ ಪರೀಕ್ಷೆ, hepatitis B, H C V, H I V ಈ ಎಲ್ಲ ಪರೀಕ್ಷೆಗಳನ್ನು ಏನಪ್ಪ ಅಂತಂದ್ರೆ ಮಾಡ್ತೀವಿ. ಈ ಪರೀಕ್ಷೆಗಳು ಮಾಡುವ ಮುಖ್ಯ ಉದ್ದೇಶ ಏನಂತಂದ್ರೆ, ರೋಗ ಬರುವಕ್ಕಿಂತ ಮೊದಲೇ ಏನಪ್ಪ ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವುದರ ಜೊತೆ ಬೇಗ ಆದಷ್ಟು ಬೇಗ ರೋಗವನ್ನು ಏನಪ್ಪ ಅಂದ್ರೆ ಕಂಡು ಹಿಡಿದಾಗ ನಾವು ಅವರಿಗೆ ಏನಪ್ಪ ಅಂದ್ರೆ ಚಿಕಿತ್ಸೆ ನೀಡಲಿಕ್ಕೆ ಬಹಳ ಸಹಕಾರಿ ಆಗ್ತದ ಅನ್ನೋ ಉದ್ದೇಶದಿಂದ ಈ ಸರ್ಕಾರವು ಎಲ್ಲೆಡೆ ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಎಲ್ಲ ಓಣಿಗಳಲ್ಲಿ, ಎಲ್ಲ ಸ್ಲಮ್ ಏರಿಯಾಗಳಲ್ಲಿ ಮುಂತಾದ ಎಲ್ಲ ಏರಿಯಾಗಳಲ್ಲಿ ಏನಪ್ಪ ಅಂದ್ರೆ ಎಲ್ಲರಿಗೂ ಮನೆ ಬಾಗಿಲವರೆಗೆ ಏನಪ್ಪ ಅಂದ್ರೆ ಈ ಆರೋಗ್ಯ ಸೇವೆ ತಲುಪಿಸಬೇಕನ್ನೋದೇ ಇದು ಉದ್ದೇಶ ಇದೆ. ಇಂದಿನ ಈ ಒಂದು ಶಿಬಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ಒಂದು ಸಂಚಾರಿ ವಾಹನ ಕೂಡ ಬಂದಿದೆ. ಅಲ್ಲಿ ಸುಮಾರು ಜನರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುವಂತ ಎಲ್ಲ ರಕ್ತ ಪರೀಕ್ಷೆಗಳನ್ನೇನಪ್ಪ ಅಂತಂದ್ರೆ ಮಾಡಲಿಕ್ಕೆ ರಕ್ತದ ಮಾದರಿಯನ್ನು ಸಂಗ್ರಹಣೆ ಮಾಡಲಾಗ್ತದೆ. ಮತ್ತು ಆ ಒಂದು ವ್ಯಾನಿನಲ್ಲಿ ಇ ಸಿ ಜಿ ಟೆಸ್ಟ್ ಇದೆ, ಡಾಕ್ಟರ್ ವೈದ್ಯರು ಇರ್ತಾರೆ, ವೈದ್ಯಾಧಿಕಾರಿಗಳು ಇರ್ತಾರೆ. ಮತ್ತು ಎಲ್ಲ ರೀತಿಯ ಪರೀಕ್ಷೆಗಳನ್ನೇನಪ್ಪ ಅಂತಂದ್ರೆ ಇಲ್ಲಿ ಮಾಡಿ ಇ ಸಿ ಜಿ ಎಲ್ಲ ತರಹದ ಪರೀಕ್ಷೆಗಳನ್ನೇನಪ್ಪ ಅಂದ್ರೆ ಮಾಡಲಾಗ್ತದೆ. ಅರವಿಂದ್ ಕುಲಕರ್ಣಿ.
ಇಲ್ಲ ಇಲ್ಲ ಮಾಡತ್ತೀರಿ ಸರ್, ಓಕೆ. ಈಗ ನಾವು ಬರ್ತಾ ಇದ್ದೇವೆ.
ನಾವು ಬಂದಂಥ ರೋಗಿಗಳದ್ದು ಎಲ್ಲ ದಾಖಲಾತಿಗಳು ತಗೋತೀವಿ, ಅವ್ರ ಫೋನ್ ನಂಬರ್ಸ್ ಎಲ್ಲ ಇಟ್ಕೊಳ್ತೀವಿ. ಅವ್ರಿಗೆ ಏನಾದರೂ ಬಂದರೆ, ಯಾಕಂತಂದರೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಯಾವುದೋ ಒಂದು ಪರೀಕ್ಷೆ ಮಾಡಿದೆವು, ಆ ಪರೀಕ್ಷೆಯಲ್ಲಿ ಏನಾದರೂ ರೋಗ ಕಂಡು ಬಂದರೆ ಇಲ್ಲಿ ನಾವು ಅವ್ರನ್ನ ಹೇಳಲಿಕ್ಕೆ ಆಗೋದಿಲ್ಲ. ಯಾವುದೇ ರೋಗಗಳಿರಲಿ ಅದನ್ನು ನಾವು ಗೌಪ್ಯತೆ ಕಾಪಾಡೋದು ನಮ್ಮ ಇಲಾಖೆಯ ಮುಖ್ಯ ಉದ್ದೇಶವಾಗಿರ್ತದೆ. ಅವ್ರನ್ನ ನಾವು ಮತ್ತೆ ಫೋನ್ ಮುಖಾಂತರವಾಗಿ ಕರೆಸಿ, ಸರ್ಕಾರಿ ಆಸ್ಪತ್ರೆ ಕರೆಸಿ ಅವರಿಗೆ ಆಪ್ತ ಸಮಾಲೋಚಕರು ಆಪ್ತ ಸಮಾಲೋಚನೆ ಮಾಡಿ ಅವರಿಗೆ ಮುಂದಿನ ಚಿಕಿತ್ಸೆ ಬಗ್ಗೆ ತಿಳಿಸ್ತಾರೆ.
ಇಲ್ಲ, ಈಗ ಸುಮಾರು ಜನ ಬರ್ತಾ ಇದ್ದಾಗಲ್ಲತ್ತಿರೋರು ಸುಮಾರು ಜನ ತೆಕ್ಕೊಂಡು ಹೋಗ್ಯಾರಪ್ಪ, ಯಾರು ರಿಪೋರ್ಟೇ ಕೊಟ್ಟಿಲ್ಲ ಅಂತ ನಮ್ಮ ಇದು.
ರಿಪೋರ್ಟ್ ಅಂತಂದ್ರೆ ಅವರಿಗೆ ಈಗ ಯಾವುದೇ ತರಹದ ನೆಗೆಟಿವ್ ರಿಪೋರ್ಟ್ಸ್ ಅಂದ್ರೆ ಯಾವುದೇ ತರಹದ ರೋಗ ಇದ್ದಿಲ್ಲ ಅಂತಂದ್ರೆ ಅವರಿಗೆ ನಾವು ರಿಪೋರ್ಟ್ ಕೂಡ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೇಳ್ಬೋದು.
ಗಾಂಧಿಗಂಜಿನ ಒಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಇಲಾಖೆ ವ್ಯಾಪ್ತಿ ಪ್ರದೇಶದಲ್ಲಿ ಸಾವಿರಾರು ಕಾರ್ಮಿಕರು ಮತ್ತು ಅನೇಕ ಕಾರ್ಮಿಕ ಮಹಿಳೆಯರು ಕೂಡ ಈ ಒಂದು ಗಾಂಧಿಗಂಜಿನಲ್ಲಿ ಕೆಲಸ ಮಾಡುತ್ತಾರೆ. ಅವರ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ಇಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ಬೀದರ್, ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನೆ ಕಾರ್ಯಕ್ರಮ ಬೀದರ್, ಶರಣ ತತ್ವ ಪ್ರಸಾರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಬೀದರ್, I C T C ಕೇಂದ್ರ ಗುರುನಾನಕ್ ಆಸ್ಪತ್ರೆ ಬೀದರ್, ಜಿಲ್ಲಾ ಕಾರ್ಮಿಕ ಇಲಾಖೆಯವರ ಸಂಯೋಗದೊಂದಿಗೆ ಇಂದು ಗಾಂಧಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರುವ ನಮ್ಮ ಸಂಸ್ಥಾಧ್ಯಕ್ಷರ ಬಸವರಾಜ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ, ಪ್ರತಿ ಹಳ್ಳಿ ಪ್ರತಿ ನಗರಗಳಲ್ಲಿ ಕಾರ್ಮಿಕರಿರ್ತಕ್ಕಂಥ ಪ್ರದೇಶಗಳಿಗೆ ಹೋಗಿ ಅವರಲ್ಲಿ ಒಂದು ರಕ್ತವನ್ನು ಶಂಪಲ್ ಸಂಗ್ರಹ ಮಾಡಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಅವರಿಗೆ ಬರ್ತಕ್ಕಂಥ ಮುಂಜಾಗ್ರತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಆರೋಗ್ಯಕ್ಕೆ ತುಂಬ ಒಂದು ಮಹತ್ವ ಕೊಡ್ತಿದ್ದಾರೆ. ಅವರ ಸಂಸ್ಥೆ ಒಂದು ಒಳ್ಳೆಯ ರೀತಿಯಾಗಿ ನಡೆಯಲಿ. ನಮ್ಮದು ಭೀಮ್ ಆರ್ಮಿ ಜಿಲ್ಲೆ ಸಮಿತಿಯಿಂದ ಅವರಿಗೆ ಕೂಡ ನಾವು ಬೆಂಬಲ ಸೂಚಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿ ಎಂದು ಹಾರೈಸುತ್ತೇನೆ. ನಾನು ಗಾಳಿಪಕ್ಕೆ ಲಾದಕರ್, ಹಾರುಗೇರಿ. ಜೈ ಭೀಮ್.